ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ನಿನ್ನೆಯ ತರಗತಿಯ ಒಂದು ಮುಂದಿನ ಭಾಗ ಇದು. ರಂಶ್ರೀ ಮುಗುಳಿಯವರ ಪುಸ್ತಕವನ್ನು ಆಧರಿಸಿ ಕನ್ನಡ ಸಾಹಿತ್ಯ ಚರಿತ್ರೆ ಸಂಕ್ಷಿಪ್ತ ನೋಟ್ಸ್ ಇದು. ಇದು ಮನೆಯಲ್ಲಿ ಕೆಲಸ ಮಾಡ್ತಾ ಓದ್ತಾ ಇರೋರಿಗೆ ಮತ್ತು ಕೆಲಸ ಮಾಡಿ ಹೊರಗಡೆ ಜಾಬ್ ಮಾಡ್ತಾ ಓದ್ತಾ ಇರೋರಿಗೆ ಇದೊಂದು ಸಣ್ಣ ನೋಟ್ಸ್ ಥರ ರೆಡಿ ಮಾಡಿದ್ದೀನಿ ನಾನು. ಒಂದು ಎರಡು ಸಲ ನೋಡ್ತಾ ಹೋದರೆ ಒಂದು ಎರಡು ಅಂಕ ಅಂತೂ ಫಿಕ್ಸ್ ಅಂತ ಹೇಳ್ಬೋದು. ಭಾಗ ಎರಡಾಗಿರುತ್ತೆ ಸ್ನೇಹಿತರೆ. ಕುಮಾರ ವಾಲ್ಮೀಕಿ ಇದು ಕುಮಾರ ವಾಲ್ಮೀಕಿ ಇದು ಸಾರಿ ಕುಮಾರ ವಾಲ್ಮೀಕಿ ತರುವೆ ರಾಮಾಯಣವನ್ನು ಬರೀತಾರೆ. ಅದು ಭಾಮಿನಿ ಷಟ್ಪದಿಯಲ್ಲಿದೆ. ತರುವೆ ರಾಮಾಯಣ ಬರೆದವರು ಯಾರು? ಕುಮಾರ ವಾಲ್ಮೀಕಿ. ಆಮೇಲೆ ಇದು ಯಾವ ಯಾವ ಒಂದು ಷಟ್ಪದಿಯಲ್ಲಿದೆ ಅಂದರೆ ಭಾಮಿನಿ ಷಟ್ಪದಿಯಲ್ಲಿರುವಂಥ ಒಂದು ಕೃತಿ. ಗೋಪಕವಿ ಗೋಪಕವಿಯ ಕೃತಿಗಳು ಚಿತ್ರಭಾರತ, ಇದು ವಾರ್ಧಕ ಷಟ್ಪದಿಯಲ್ಲಿ ಚಿತ್ರಭಾರತ. ಆಮೇಲೆ ನಂದಿ ಮಹಾತ್ಮ್ಯನ ಎರಡು ಕೃತಿಗಳನ್ನ ನೋಡ್ತೀವಿ ನಾವು ಇವರು. ಮೊದಲನೇದು ಚಿತ್ರಭಾರತ, ಇದು ವಾರ್ಧಕ ಷಟ್ಪದಿಯಲ್ಲಿದೆ ಮತ್ತು ಮೂವತ್ತು ಸಂಧಿಗಳನ್ನ ಒಳಗೊಂಡಿದೆ. ಆಮೇಲೆ ಇದು ನಂದಿ ಮಹಾತ್ಮೆ, ಇದು ಕೂಡ ವಾರ್ಧಕ ಷಟ್ಪದಿಯಲ್ಲಿರುವಂಥದ್ದು. ನಾಗರಸನ ಭಗವದ್ಗೀತೆ, ಇದು ಭಾಮಿನಿ ಷಟ್ಪದಿಯಲ್ಲಿದೆ. ಭಗವದ್ಗೀತೆ ನಾಗರಸನ ಭಗವದ್ಗೀತೆಯ ಇದು ಭಾಮಿನಿ ಷಟ್ಪದಿಯಲ್ಲಿದೆ. ನಂಜುಂಡ ಕವಿಯ ಕುಮಾರರಾಮನ ಚರಿತೆ, ನಂಜುಂಡ ಕವಿಯ ಕುಮಾರರಾಮನ ಚರಿತೆ ಇದು ಸಾಂಗತ್ಯದಲ್ಲಿರುವಂಥದ್ದು. ಅದೃಶ್ಯ ಕವಿಯ ಪ್ರೌಢರಾಯನ ಕಾವ್ಯ, ಅದೃಶ್ಯ ಹೊಂದಿಸಿ ಬರೆಯಲ್ಲಿ ಆಗ್ಬೋದು ಸ್ನೇಹಿತರೆ, ಖಂಡಿತವಾಗ್ಲೂ ಒಂದು ಪ್ರಶ್ನೆ ಆದರೂ ಇದ್ದೇ ಇರುತ್ತೆ. ಗೋ ಗೋವಿಂದ ವೈದ್ಯನ ಗೋವಿಂದ ವೈದ್ಯನ ಕಂಠೀರವ ನರಸರಾಜ್ ವಿಜಯ ವಿಜಯ ಕಂಠೀರ ಕಂಠೀರವ ನರಸರಾಜ ವಿಜಯ ಇದು ಸಾಂಗತ್ಯದಲ್ಲಿರುವಂಥದ್ದು. ಇನ್ನು ಚಿಕ್ಕದೇವರ ಚಿಕ್ಕದೇವರಾಜ ಒಂದು ಆಸ್ಥಾನದ ಗ್ರಂಥಕಾರರ ಒಂದು ತಂಡವನ್ನು ನೋಡೋಣ ಇಲ್ಲಿ. ಮೊದಲನೇಯಾಗಿ ತಿರುಮಲಾರ್ಯ, ಶೃಂಗರಾರ್ಯ, ಚಿಕ್ಕುಪಾಧ್ಯಾಯ, ಆಮೇಲೆ ಶೃಂಗಾರಮ್ಮ, ಆಮೇಲೆ ಹೊನ್ನಮ್ಮ, ಈ ಎಲ್ಲರೂ ನಾವು ಚಿಕ್ಕದೇವರಾಯನ ಒಂದು ಆಸ್ಥಾನದಲ್ಲಿರುವ ಗ್ರಂಥಕ ಚಿಕ್ಕದೇವರಾಜ ಆಸ್ಥಾನದಲ್ಲಿರುವ ಗ್ರಂಥಕಾರರ ತಂಡ ಇದು. ತಿರುಮಲಾರ್ಯ, ಶೃಂಗಾರಾರ್ಯ, ಚಿಕ್ಕುಪಾಧ್ಯಾಯ, ಶೃಂಗಾರಮ್ಮ, ಹೊನ್ನಮ್ಮ. ತಿರುಮಲಾರ್ಯ ತಿರುಮಲಾರ್ಯ ಈತನ ಕೃತಿಗಳು ಅಪ್ರತಿಮ ವೀರಚರಿತೆ. ಇದರ ಆಕರ ಯಾವುದು ಅಂದರೆ ಕುವಲಯ ಕುವಲಯಾನಂದ. ಅಪ್ರತಿಮ ವೀರಚರಿತೆಯ ಆಕರ ಕುವಲಯಾನಂದ. ಅ ಅಪ್ರತಿಮ ವೀರಚರಿತೆ ಯಾರು ಅಂದರೆ ತಿರುಮಲಾರ್ಯಂದು. ಆಮೇಲೆ ಈತನ ಇನ್ನೂ ಕೃತಿಗಳು ಅಂದರೆ ಚಿಕ್ಕದೇವರಾಜ ವಿಜಯ, ಚಿಕ್ಕದೇವರಾಜ ಚಿಕ್ಕದೇವರಾಯ ಶತಕ, ಚಿಕ್ಕದೇವರಾಜ ವಿಜಯ, ಚಿಕ್ಕದೇವರಾಯ ಶತಕ ಇದು ಇರುವಂಥ ಕೃತಿ. ಇನ್ನು ಚಿಕ್ಕದೇವರಾಯ ಚಿಕ್ಕದೇವರಾಯ ವಂಶಾವಳಿ ಇದು ಗದ್ಯ ಗ್ರಂಥ. ಚಿಕ್ಕುಪಾಧ್ಯಾಯನ ಕೃತಿಗಳು ಚಿಕ್ಕುಪಾಧ್ಯಾಯನ ಕೃತಿಗಳು ಯಾವುವು ಅಂದರೆ ಚಂಪು, ಆತನ ಒಂದು ಚಂಪು ಗ್ರಂಥಗಳು ಚಂಪು ಗ್ರಂಥಗಳು ಮೊದಲಿಗೆ ಚಂಪು ಗ್ರಂಥಗಳು ಯಾವುವು ಅನ್ನೋದನ್ನು ನೋಡೋಣ. ಚಿಕ್ಕುಪಾಧ್ಯಾಯನ ಕಮಲಾಚಲ ಮಹಾತ್ಮೆ, ಹಸ್ತಗಿರಿಯ ಮಹಾತ್ಮೆ, ರುಕ್ಮಾಂಗದ ಚರಿತೆ, ವಿಷ್ಣು ಪುರಾಣ, ದಿವ್ಯಶೌರಿ ಚರಿತೆ, ಆಮೇಲೆ ಸಾತ್ವಿಕ ಬ್ರಹ್ಮ ವಿದ್ಯಾವಿಲಾಸ, ಅರ್ಧ ಪಂಚ ಪಂಚಕ ಅರ್ಧ ಪಂಚಕ ಅರ್ಧ ಪಂಚಕ ಸಾತ್ವಿಕ ಸಾತ್ವಿಕ ಬ್ರಹ್ಮ ವಿದ್ಯಾವಿಲಾಸ, ಅರ್ಧ ಪಂಚಕ, ಇವಿಷ್ಟು ಚಂಪು ಕೃತಿಗಳು, ಚಿಕ್ ಚಿಕ್ಕುಪಾಧ್ಯಾಯನ ಚಂಪು ಕೃತಿಗಳು. ಆಮೇಲೆ ಚಿಕ್ಕುಪಾಧ್ಯಾಯನ ಗದ್ಯ ಗ್ರಂಥಗಳು ಯಾವುವು ಅಂದರೆ ವೆಂಕಟಗಿರಿಯ ಮಹಾತ್ಮೆ, ಶ್ರೀರಂಗ ಮಹಾತ್ಮೆ, ಯದುಗಿರಿಯ ಮಹಾತ್ಮೆ. ಆಮೇಲೆ ಈತನುವೇ ಚಿಕ್ಕುಪಾಧ್ಯಾಯನ ಸಾಂಗತ್ಯ ಗ್ರಂಥಗಳು. ಸಾಂಗತ್ಯ ಗ್ರಂಥಗಳು ಯಾವುವು ಅಂದರೆ ಪಶ್ಚಿಮ ರಂಗ ಮಹಾತ್ಮೆ ಪಶ್ಚಿಮ ರಂಗ ಮಹಾತ್ಮೆ, ಶೃಂಗಾರ ಶತಕ, ರಂಗಧಾಮ ಸ್ತುತಿ. ಈ ಮೂರು ಕೃತಿಗಳು ಸಾಂಗತ್ಯದ ಕೃತಿಗಳು, ದೊರೆಯದೇ ಇರುವ ಗ್ರಂಥಗಳು. ಪಶ್ಚಿಮ ರಂಗ ಮಹಾತ್ಮೆ, ಶೃಂಗಾರ ಶತಕ, ರಂಗಧಾಮ ಸ್ತುತಿ, ಇವು ಮೂರು ಸಾಂಗತ್ಯ ಕೃತಿಗಳಾದರೂ ಕೂಡ ನಮಗೆ ದೊರೆಯದೇ ಇರುವಂಥ ಗ್ರಂಥಗಳು. ಶೃಂಗರಾರ್ಯನ ಮಿತ್ರಾವಿಂದ ಇದು ನಾಟಕ, ಮಿತ್ರಾವಿಂದ ಗೋವಿಂದ ಇದು ನಾಟಕ. ಸಂಚಿ ಹೊನ್ನಮ್ಮ, ಸಂಚಿ ಹೊನ್ನಮ್ಮನ ಕೃತಿ ಯಾವುದು ಅಂದರೆ ಹದಿಬದಿಯ ಧರ್ಮ. ಈ ಧರ್ಮ ಏನೇನು ಒಳಗೊಂಡಿದೆ, ಯಾವ ವಿಷಯನ ಮುಖ್ಯ ವಿಷಯ ಒಳಗೊಂಡಂಥ ವಿಷಯ ಅಂದರೆ ಆರನೆಯ ಸಂಧಿ ಏನು ಹೇಳುತ್ತೆ ಅಂದರೆ ಸತಿ ಧರ್ಮದ ಜೊತೆಗೆ ಪತಿ ಧರ್ಮದ ಪಾಲನೆ, ಸತಿ ಧರ್ಮದ ಪಾಲಿಸೋದ್ರ ಧರ್ಮದ ಪಾಲನೆಯ ಜೊತೆಗೆ ಪತಿ ಕೂಡ ಯಾವ ಧರ್ಮವನ್ನು ಪಾಲನೆ ಮಾಡಬೇಕು, ಹೇಗಿರಬೇಕು ಅನ್ನೋದನ್ನು ಹೇಳ್ತಾಳೆ. ಜೊತೆಗೆ ಏಳನೇ ಸಂಧಿ ಏನು ಹೇಳುತ್ತೆ ಅಂದರೆ ಅತ್ತೆ ಮತ್ತು ಮಾವ ಮತ್ತು ಬಳಗದವರೊಂದಿಗಿನ ಸಂಬಂಧವನ್ನು ಹೇಳಿದ್ದಾಳೆ. ಹೆಳವನಕಟ್ಟೆಯ ಗಿರಿಯಮ್ಮನ ಕೃತಿಗಳ ಬಗ್ಗೆ ನಾವು ನೋಡೋಣ ಈಗ. ಮೊದಲನೇದಾಗಿ ಚಂದ್ರಹಾಸನ ಕಥೆ, ಇದು ಐದು ಸಂಧಿಗಳಲ್ಲಿರುವಂಥದ್ದು. ಸೀತಾ ಕಲ್ಯಾಣ, ಉದ್ದಾಲಕನ ಕಥೆ, ಭಕ್ತಿಯ ಹಾಡುಗಳು, ಇವು ಹೆಳವನಕಟ್ಟೆ ಗಿರಿಯಮ್ಮನ ಗ್ರಂಥಗಳು. ಮಹಾಲಿಂಗ ರಂಗ ಇವರ ಒಂದು ಕೃತಿ ಯಾವುದಂದರೆ ಅನುಭವಾಮೃತ. ಚಿದಾನಂದ ಅವಧೂತರ ಕೃತಿ ಜ್ಞಾನ ಸಿಂಧು, ಇದು ಭಾಮಿನಿ ಷಟ್ಪದಿಯಲ್ಲಿರುವಂಥದ್ದು. ದೇಪರಾಜನ ಬಗ್ಗೆ, ದೇಪರಾಜನ ಕೃತಿಗಳನ್ನು ನೋಡೋಣ ಈಗ. ಸೊಬಗಿನ ಸೋನೆ, ಇದು ಇಪ್ಪತ್ತಾರು ಅಧ್ಯಾಯಗಳನ್ನು ಒಳಗೊಂಡಂಥ ಸಾಂಗತ್ಯ ಕೃತಿಯಾಗಿದೆ. ಅಮರ ಶತಕ, ಅಮರ ಶತಕ ಇದು ಪರಿವರ್ಧಿನಿಯಲ್ಲಿರುವಂಥ ಒಂದು ಕೃತಿ. ಇವೆರಡು ದೇಪರಾಜನ ಕೃತಿಗಳು. ಮಹಾಲಿಂಗ ದೇವ, ಮಹಾಲಿಂಗ ದೇವನ ಕೃತಿ ಏಕೋತ್ತರ ಶತಸ್ಥಲ, ಇದು ಕವನ ಸಂಕಲನವಾಗಿದೆ. ಜಕಣಾರ್ಯ, ಜಕಣಾರ್ಯನ ಕೃತಿ ಏಕೋತ್ತರ ಶತಸ್ಥಲ. ಭೈರವೇಶ್ವರನ ಕೃತಿ ಯಾವುದಂದರೆ ಕಥಾಸೂತ್ರ ರತ್ನಾಕರ. ಕಲ್ಲಮಠದ ಪ್ರಭುದೇವರ ಕೃತಿ ಕಲ್ಲಮಠದ ಪ್ರಭುದೇವರ ಕೃತಿ ಲಿಂಗ ಲೀಲಾವಿಲಾಸ ಚಾರಿತ್ರ. ಗುಬ್ಬಿಯ ಮಲ್ಲನ್ನಾರ್ಯ, ಗುಬ್ಬಿಯ ಮಲ್ಲನ್ನಾರ್ಯ ಅವರ ಕೃತಿ ಗಣಭಾಷ್ಯ ರತ್ನಮಾಲೆ. ಭೈರವೇಶ್ವರ ಅವರ ಕಥಾಸೂತ್ರ ರತ್ನಾಕರ, ಕಲ್ಲಮಠದ ಪ್ರಭುದೇವ ಇವರ ಕೃತಿ ಲಿಂಗ ಲೀಲಾ ವಿಲಾಸ ಚಾರಿತ್ರ, ಗುಬ್ಬಿಯ ಮಲ್ಲಣ್ಣ ಅವರ ಮಲ್ಲನಾರ್ಯ, ಗುಬ್ಬಿಯ ಮಲ್ಲನಾರ್ಯ ಗಣಭಾಷ್ಯ ರತ್ನಮಾಲೆ. ಶೂನ್ಯ ಸಂಪಾದನೆಯ ನಾಲ್ಕು ಸಂಕಲನ ಗ್ರಂಥಗಳು ಈಗಾಗಲೇ ಇವನ ನೆಟ್ ಪರೀಕ್ಷೆಯಲ್ಲಿ ಇದು ಕಾಲಾನು ಅಂದರೆ ಕಾಲಾನುಕ್ರಮಣಿಕೆಯಲ್ಲಿ ಈಗಾಗಲೇ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಮೊದಲನೇದಾಗಿ ಶಿವಗಣ ಪ್ರಸಾದಿ ಮಹಾದೇವಯ್ಯ ಬರ್ತಾರೆ, ಎರಡನೇದಾಗಿ ಹಲಗೆಯ ಆರ್ಯ ಬರ್ತಾರೆ, ಆಮೇಲೆ ಮೂರನೇದಾಗಿ ಗೊಮ್ಮಳಪುರದ ಸಿದ್ಧಲಿಂಗಯತಿ, ನಾಲ್ಕನೇದು ಗೂಳೂರು ಗೂಳೂರು ಸಿದ್ಧವೀರನಾಚಾರ್ಯ ಅವರು ಬರ್ತಾರೆ. ನೆಟ್ ಪರೀಕ್ಷೆಯಲ್ಲಿ ಈಗಾಗಲೇ ಇದು ಪ್ರಶ್ನೆ ಆಗಿರುವಂಥದ್ದು ಸ್ನೇಹಿತರೆ. ಬಸವೇಶ್ವರ ಬಸವೇಶ ಬಸವೇಶ ಇವರ ಪದೈಕೋತ್ತರ ಶತಸ್ಥಲ, ಇದು ವಾರ್ಧಕ ಷಟ್ಪದಿಯಲ್ಲಿರುವಂಥದ್ದು. ತೋಂಟದ ಸಿದ್ಧಲಿಂಗ ಯತಿಯವರ ಷಟ್ಸ್ಥಲ ಜ್ಞಾನ ಸಾರಾಮೃತ, ಷಟ್ಸ್ಥಲ ಜ್ಞಾನ ಜ್ಞಾನ ಸಾರಾಮೃತ ವಚನ ರೂಪದಲ್ಲಿರುವಂಥದ್ದು. ಇದು ಏಳ್ನೂರ ಒಂದು ವಚನಗಳಿವೆ ಇದರಲ್ಲಿ. ಆಮೇಲೆ ಏಳು ವೃತ್ತಗಳಿವೆ. ಏಳ್ನೂರ ಒಂದು ವಚನಗಳನ್ನ ಮತ್ತು ಏಳು ವೃತ್ತಗಳನ್ನ ಒಳಗೊಂಡಿರುವಂಥದ್ದು. ಇವರ ಅಂಕಿತ ನಾಮ ಮಹಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭು, ಮಹಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭು. ಸ್ವತಂತ್ರ ಸಿದ್ಧಲಿಂಗೇಶ್ವರ ಅವರ ಮುಕ್ತಾಂಗನೆಯ ಕಂಠಮಾಲೆ ಎಂಬ ವಚನವನ್ನು ಬರೀತಾರೆ ಇವರು. ಆಮೇಲೆ ಜಂಗಮರಗಳೇ ಎನ್ನುವಂಥ ಒಂದು ಪದ್ಯವನ್ನು ಕೂಡ ಬರೀತಾರೆ. ಆಮೇಲೆ ನಿರಾಲಂಬ ಶರಣ ಇವರ ಅಖಂಡೇಶ್ವರ ವಚನಗಳು, ನಿರಾಲಂಬ ಶರಣ ಇವರ ಅಖಂಡೇಶ್ವರ ವಚನಗಳು. ಮಗ್ಗೆಯ ಮಾಯಿದೇವ ಇವರ ಶಿವಾನುಭವ ಸೂತ್ರ, ಶಿವಾನುಭವ ಸೂತ್ರ ಇದು ಸಂಸ್ಕೃತದಲ್ಲಿರುವಂಥದ್ದು. ಇನ್ನು ಇವರದೇ ಆದ ಕನ್ನಡ ಕೃತಿಗಳು ಅಂದರೆ ಶಾಸ್ತ್ರ ಗ್ರಂಥಗಳು, ಕನ್ನಡದ ಶಾಸ್ತ್ರ ಗ್ರಂಥಗಳು ಯಾವಂದರೆ ಷಟ್ಸ್ಥಲ ಗದ್ಯ ಅನುಪಲಬ್ಧವಾಗಿರುವಂಥದ್ದು ಇದು. ಆಮೇಲೆ ಶತಕತ್ರಯ, ಆನಂದ ಬಸವಲಿಂಗ ಶಿವಯೋಗಿಯವರ ಆನಂದ ಬಸವಲಿಂಗ ಶಿವಯೋಗಿಯವರ ಮಾಚಿದೇವ ಮನೋವಿಲಾಸ, ಇದು ಮೂವತ್ತ್ನಾಲ್ಕು ಪ್ರಕರಣದಲ್ಲಿರುವಂಥದ್ದು. ಆಮೇಲೆ ಕರಸ್ಥಲದ ನಾಗಿದೇವ ತ್ರಿವಿಧಿ, ಕರಸ್ಥಲದ ನಾಗಿದೇವ ತ್ರಿವಿಧಿ ಇದು ಮೂವತ್ತೊಂದು ಗೂಢಾರ್ಥಗಳ ತ್ರಿಪದಿಯಾಗಿದೆ. ಗುರುಬಸವ ಗುರುಬಸವರ ಸಪ್ತಕಾವ್ಯ ಇದು ವಿವಿಧ ಷಟ್ಪದಿಯಲ್ಲಿರುವಂಥದ್ದು. ಆಮೇಲೆ ವಿರತ ಮಹಾಲಿಂಗ ದೇವ ವಿರತ ಮಹಾಲಿಂಗ ದೇವ ಇದು ಇವರ ಗುರು ಬೋಧಾಮೃತ, ಗುರು ಬೋಧಾಮೃತ ಇದು ತ್ರಿಪದಿ, ಕಂದ, ಪದ್ಯ, ಆಮೇಲೆ ವೃತ್ತ, ವಚನ ಈ ರೀತಿಯ ಅಂಶಗಳನ್ನ ಒಳಗೊಂಡಿರುವಂಥದ್ದು ಗುರು ಬೋಧಾಮೃತ. ತ್ರಿಪದಿ, ಕಂದ, ವೃತ್ತ, ವಚನ ಒಳಗೊಂಡಿರುವಂಥದ್ದು ಗುರು ಬೋಧಾಮೃತ. ನಿಜಗುಣ ಶಿವಯೋಗಿ ಇವರ ಅಂಕಿತ ಶಂಭುಲಿಂಗ, ಇದು ಪ್ರಶ್ನೆಯಾಗಿದೆ ಸ್ನೇಹಿತರೆ ಈಗಾಗಲೇ. ನಂತರ ಅನುಭವ ಸಾರ, ಇವರ ಕೃತಿಗಳು ಅನುಭವ ಸಾರ ಐದು ಸಂಧಿಯಲ್ಲಿದೆ. ಕೈವಲ್ಯ ಪದ್ಧತಿ, ಪರಮಾನುಭವ ಬೋಧೆ, ಪರಮಾರ್ಥ ಗೀತೆ, ಅರವತ್ತು ಮೂವರ ತ್ರಿಪದಿ, ಪರಮಾರ್ಥ ಪ್ರಕಾಶಿಕೆ, ಆಮೇಲೆ ವಿ ವಿವೇಕ ಚಿಂತಾಮಣಿ, ಇದು ಹತ್ತು ಪ್ರಕರಣ ಪ್ರಕರಣದಲ್ಲಿರುವಂಥದ್ದು. ಮುರಿಗೆಯ ಶಾಂತವೀರ ಮುರಿಗೆಯ ಶಾಂತವೀರ ಇವರ ಕೃತಿ ಪ್ರಭುಲಿಂಗ, ಇದು ಕಂದದಲ್ಲಿರುವಂಥದ್ದು. ಆಮೇಲೆ ವೈರಾಗ್ಯ ಇದು ಷಟ್ಪದಿಯಲ್ಲಿರುವಂಥದ್ದು. ಇನ್ನು ಶಾಂತಮಲ್ಲ ಇವರ ಕೃತಿ ಅನುಭವ ಮುದ್ರೆ, ಇದು ಸಾಂಗತ್ಯದಲ್ಲಿರುವಂಥದ್ದು. ಶಾಂತಮಲ್ಲನ ಅನುಭವ ಮುದ್ರೆ ಇದು ಸಾಂಗತ್ಯದಲ್ಲಿರುವಂಥದ್ದು.
ಸರ್ಪಭೂಷಣ ಅಥವಾ ಸಣ್ಣಪ್ಪ ಇವರ ಅಂಕಿತ ಗುರುಸಿದ್ಧ. ಆಮೇಲೆ ಇವರ ಒಂದು ಕೃತಿ ಯಾವುದಂದರೆ ಕೈವಲ್ಯ ಕಲ್ಪವಲ್ಲರಿ, ಇದು ಇಪ್ಪತ್ತ್ಮೂರರಲ್ಲಿ ನೆಟ್ಗೆ ಪ್ರಶ್ನೆಯಾಗಿತ್ತು ಸ್ನೇಹಿತರೆ. ಆಮೇಲೆ ಲಕ್ಕಣ್ಣ ದಂಡೇಶನ ಶಿವತತ್ವ ಶಿವತತ್ವ ಚಿಂತಾಮಣಿ ಶಿವತತ್ವ ಚಿಂತಾಮಣಿ ಇದು ಐವತ್ತೈದು ಸಂಧಿಯಲ್ಲಿರುವಂಥದ್ದು. ಗುಬ್ಬಿ ಮಲ್ಲನಾರ್ಯ ವೀರಶೈವಾಮೃತ ಇದು ವಾರ್ಧಕ ಷಟ್ಪದಿಯಲ್ಲಿರುವಂಥದ್ದು. ಆಮೇಲೆ ನೂರ ಮೂವತ್ತಾರು ಸಂಧಿಗಳು, ಒಟ್ಟಾರೆಯಾಗಿ ಏಳು ಸಾವಿರ ಪದ್ಯಗಳನ್ನ ಒಳಗೊಂಡಿರುವಂಥದ್ದು. ಆಮೇಲೆ ಕೃತಿಗಳು ಮತ್ತು ಕೃತಿಕಾರರನ್ನ ನೋಡೋಣ. ಇದು ಹೊಂದಿಸಿ ಬರೆಯಲಿ ಆಗುವಂಥ ಎಲ್ಲ ಸಾಧ್ಯತೆಗಳಿದೆ ಸ್ನೇಹಿತರೆ. ಬೊಮ್ಮರಸನ ಸೌಂದರ್ಯ ಪುರಾಣ ಸೌಂದರ್ಯ ಪುರಾಣ, ಆಮೇಲೆ ಸುರಂಗ ಕವಿಯ ತ್ರಿಷಷ್ಟಿ ಪುರಾತನ ಚರಿತೆ, ಗುಬ್ಬಿಯ ಮಲ್ಲನಾರ್ಯನ ಭಾವಚಿಂತಾರತ್ನ, ಚೇರಮಾಂಕನ ಚೇರಮ ಕಾವ್ಯ, ಆಮೇಲೆ ಚಾಮರಸನ ಪ್ರಭುಲಿಂಗ ಲೀಲೆ, ನೀಲಕಂಠಾಚಾರ್ಯ ಅವರ ಆರಾಧ್ಯ ಚಾರಿತ್ರ, ಚತುರ್ಮುಖ ಬೊಮ್ಮರಸನ ರೇವಣ ಸಿದ್ದೇಶ್ವರ ಪುರಾಣ, ಇದು ಪ್ರಶ್ನೆಯಾಗಿತ್ತು ಸ್ನೇಹಿತರೆ. ಸಿಂಗಿರಾಜನ ಅಮಲ ಬಸವರಾಜ ಅಮಲ ಬಸವರಾಜ ಚಾರಿತ್ರ, ಕಿಕ್ಕೇರಿ ಆರಾಧ್ಯ ನಂಜುಂಡನ ಭೈರವೇಶ್ವರ ಕಾವ್ಯ, ಚನ್ನ ಬಸವಾಂಕನ ಚನ್ನ ಬಸವಾಂಕನ ಮಹದೇವಿಯಕ್ಕನ ಪುರಾಣ, ಇದು ನಾನಾ ಷಟ್ಪದಿಯಲ್ಲಿರುವಂಥದ್ದು. ಪಂಡಿತನ ಚನ್ನಬಸವ ಪುರಾಣ ಇದು ವಾರ್ಧಕ ಷಟ್ಪದಿಯಲ್ಲಿರುವಂಥದ್ದು. ಐದು ಕಾಂಡ, ಅರವತ್ತ್ಮೂರು ಸಂಧಿ, ಎರಡು ಸಾವಿರದ ಒಂಬೈನೂರ ಆರು ವಾರ್ಧಕ ಷಟ್ಪದಿ ಪದ್ಯಗಳನ್ನ ಒಳಗೊಂಡಿರುವಂಥ ಒಂದು ವಾರ್ಧಕ ಷಟ್ಪದಿಯ ಒಂದು ಕೃತಿಯಾಗಿದೆ ಚನ್ನಬಸವ ಪುರಾಣ. ಚಿಕ್ಕ ನಂಜೇಶ ಅಥವಾ ಸಿದ್ಧ ನಂಜೇಶನ ರಾಘವಾಂಕ ಚಾರಿತ್ರ, ಆಮೇಲೆ ಗುರುರಾಜ ಚಾರಿತ್ರ, ಆಮೇಲೆ ಶಾಂತ ಶಾಂತಲಿಂಗ ದೇಶಿಕ ಶಾಂತಲಿಂಗ ದೇಶಿಕ ಇವರ ಭೈರವೇಶ್ವರ ಕಾವ್ಯದ ಸೂತ್ರ ರತ್ನಾಕರ. ಇನ್ನು ಕೆಲವು ಶತಕಗಳನ್ನು ನೋಡೋಣ. ಶತಕ ಕೃತಿಗಳು. ಮೊದಲನೆಯದಾಗಿ ಮಗ್ಗೆಯ ಮಾಯಿದೇವನ ಶತಕ ಕೃತಿ ಯಾವುದಂದರೆ ಶತಕತ್ರಯ. ಎರಡನೆಯದಾಗಿ ಚಂದ್ರಕವಿಯ ಶತಕ ಕೃತಿ ಗುರುಮೂರ್ತಿ ಶಂಕರ ಶತಕ, ಚಂದ್ರಕವಿಯ ಗುರುಮೂರ್ತಿ ಶಂಕರ ಶತಕ. ಇನ್ನು ವೀರಭದ್ರರಾಜನ ಪಂಚಶತಕ, ಸಿರಿನಾಮಧೇಯನ ಮಲ್ಲೇಶ್ವರ ಶತಕ, ಚನ್ನಮಲ್ಲಿಕಾರ್ಜುನನ ಶಿವಮಹಿಮಾ ಶತಕ, ಶಂಕರದೇವನ ಶಂಕರ ಶತಕ, ಶಾಂತ ಋಷಭೇಶನ ಅನುಭವ ಶತಕ. ಇವಿಷ್ಟು ಶತಕ ಕೃತಿಗಳು ಸ್ನೇಹಿತರೆ. ಬಹುಶಃ ಇನ್ನೂ ಒಂದು ಭಾಗ ಐತೆ ಸ್ನೇಹಿತರೆ, ನಾ ಇವತ್ತು ನಾಳೆ ಅಪ್ಲೋಡ್ ಮಾಡ್ತೀನಿ. ತರಗತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.